ತಿರುಪತ್ತೂರು ಕಾರ್ಪೊರೇಷನ್ನಲ್ಲಿನ ಕಸದ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ನಿಗಮದ ಮೇಯರ್ ಅಧ್ಯಕ್ಷತೆಯಲ್ಲಿ ಸಿಂಗಾಪುರ ಮತ್ತು ಚೆನ್ನೈನ ಖಾಸಗಿ ಕಂಪನಿಗಳೊಂದಿಗೆ ಸಮಾಲೋಚನಾ ಸಭೆ ನಡೆಸಲಾಯಿತು. ಕಸದ ಸಮಸ್ಯೆಯನ್ನು ಶೀಘ್ರದಲ್ಲೇ ಪರಿಹರಿಸಲಾಗುವುದು ಎಂದು ಸಮಸ್ಯೆಯನ್ನು ಶೀಘ್ರದಲ್ಲೇ ಪರಿಹರಿಸಲಾಗುವುದು ಎಂದು ಮೇಯರ್ ಭರವಸೆ ನೀಡಿದರು. ತಿರುಪತ್ತೂರು ಕಾರ್ಪೊರೇಷನ್ನ ಪ್ರತಿದಿನ ಏಳುನೂರು ಟನ್ ಕಸವನ್ನು ಸಂಗ್ರಹಿಸಲಾಗುತ್ತಿದೆ. ಈ ಕಸವನ್ನು ಸಂಗ್ರಹಿಸುತ್ತಿರುವ ಕಾರ್ಯನಿರ್ವಹಿಸದ ಕೋರೈಕುಡಿ ಕಾರ್ಪೊರೇಷನ್ ಪ್ರತಿದಿನ ಏಳುನೂರು ಟನ್ ಕಸವನ್ನು ಸಂಗ್ರಹಿಸುತ್ತದೆ. ಈ ಕಸವನ್ನು ಸಂಗ್ರಹಿಸದ ಕಾರೈಕುಡಿಯಲ್ಲಿ ಸುರಿಯಲಾಗುತ್ತಿದ್ದಾಗ ಆ ಪ್ರದೇಶದ ಸಾರ್ವಜನಿಕರು ಇದು ತೀವ್ರ ಆರೋಗ್ಯ ಹದಗೆಡುತ್ತಿದೆ ಮತ್ತು ಮಣ್ಣಿನ ಫಲವತ್ತತೆಯ ಮೇಲೆ ಪರಿಣಾಮ ಬೀರುತ್ತಿದೆ ಎಂದು ದೂರಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದರು. ನ್ಯಾಯ ಕಾರೈಕುಡಿಯಲ್ಲಿ ಕಸ ಸುರಿಯುವುದನ್ನು ನಿಷೇಧಿಸಿತ್ತು. ಇದರ ನಂತರ ತಿರುಪತ್ತೂರು ಕಾರ್ಪೊರೇಷನ್ನ ಘನತ್ಯಾಜ್ಯ ನಿರ್ವಹಣಾ ಯೋಜನೆಯನ್ನು ಜಾರಿಗೆ ತರಲು ಸಕ್ರಿಯ ಕಾರ್ಯನಿರ್ವಹಿಸುತ್ತಿದೆ. ಇದರ ಭಾಗವಾಗಿ ನಿಗಮವು ಸಿಂಗಾಪುರ ಖಾಸಗಿ ಕಂಪನಿ ಮತ್ತು ಚೆನ್ನೈನ ಖಾಸಗಿ ಕಂಪನಿಗಳೊಂದಿಗೆ ಮಾತುಕತೆ ನಡೆಸಿದೆ ಮತ್ತು ತಿರುಪತ್ತೂರಿನಲ್ಲಿ ಸಂಗ್ರಹವಾಗಿರುವ ಗೃಹ ತ್ಯಾಜ್ಯ, ಮಾಂಸ ತ್ಯಾಜ್ಯ, ದೊಡ್ಡ ಕಾರ್ಪೊರೇಟ್ ತ್ಯಾಜ್ಯ ಮತ್ತು ಪ್ಲಾಸ್ಟಿಕ್ ಉತ್ಪನ್ನಗಳ ಕಸದ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಲು ಅಧ್ಯಯನವನ್ನು ನಡೆಸಲಾಯಿತು. ಮೇಯರ್ ದಿನೇಶ್ ಕುಮಾರ್ ಅಧ್ಯಕ್ಷತೆಯಲ್ಲಿ ತಿರುಪತ್ತೂರು ಕಾರ್ಪೊರೇಷನ್ ಸಭೆಯ ಸಭಾಂಗಣದಲ್ಲಿ ಇಂದು ಸಮಾಲೋಚನಾ ಸಭೆ ನಡೆಯಿತು. ಘನತ್ಯಾಜ್ಯ ನಿರ್ವಹಣೆಗೆ ಪರಿಹಾರವನ್ನು ಚರ್ಚಿಸಲು ಸಿಂಗಾಪುರ ಮತ್ತು ಚೆನ್ನೈನ ಪುರಸಭೆಯ ಅಧಿಕಾರಿಗಳು.